ಕನ್ನಡದಲ್ಲಿ ನಾಯಿಯನ್ನ ಪ್ರಮುಖ ಪಾತ್ರದಲ್ಲಿ ಇಟ್ಕೊಂಡು ಹೊಸ ಸಿನಿಮಾವನ್ನ ನಿರ್ಮಾಣ ಮಾಡಲಾಗಿದೆ. ಅದುವೇ ನಾನು ಮತ್ತು ಗುಂಡ 2. ಈಗಾಗಲೇ ನಾನು ಮತ್ತು ಗುಂಡ ಸಿನಿಮಾ ತೆರೆ ಕಂಡಿತ್ತು. ಆ ಸಿನಿಮಾದ ಸೀಕ್ವೆಲ್ ನಾನು ಮತ್ತು ಗುಂಡ 2. ಎರಡನೇ ಸರಣಿಯಲ್ಲಿ ಸಿನಿಮಾ ತಾರಾ ಬಳಗ ಬದಲಾಗಿದ್ದಾರೆ. ಶಿವು ಕೆಆರ್ ಪೇಟೆ ಜಾಗದಲ್ಲಿ ನಾಯಕನಾಗಿ ರಾಕೇಶ್ ಅಡಿಗ ಕಾಣಿಸಿಕೊಳ್ತಿದ್ದಾರೆ. ಇವರ ಜೊತೆಗೆ ವಿಶೇಷ ಪಾತ್ರದಲ್ಲಿ ಶ್ವಾನ ಸಿಂಬಾ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದೆ. ಶ್ವಾನ ಪ್ರಿಯರಿಗೆ ಈ ಸಿನಿಮಾ ಇಷ್ಟ ಆಗುವ ಎಲ್ಲಾ ಸಾಧ್ಯತೆಗಳು ಕೂಡ ಇವೆ. ಈಗಾಗಲೇ ಶ್ವಾನವನ್ನ ಮುಂದಿಟ್ಕೊಂಡು ಹಲವು ಸಿನಿಮಾಗಳು ಬಂದಿದೆ. ಕನ್ನಡದಲ್ಲಿಯೇ ಇತ್ತೀಚೆಗೆ ರಕ್ಷಿತ್ ಶೆಟ್ಟಿ ನಟಿಸಿದ ಚಾರ್ಲಿ 777 ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಹೆಚ್ಚು ಕಡಿಮೆ ಅದೇ ಸಮಯಕ್ಕೆ ನಾನು ಮತ್ತು ಗುಂಡ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಎರಡು ಸಿನಿಮಾಗಳಿಗೂ ಕೂಡ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿತ್ತು. ಈಗ ಇದೇ ಸಿನಿಮಾದ ಸೀಕ್ವೆಲ್ ನಾನು ಮತ್ತು ಗುಂಡ 2 ಬಿಡುಗಡೆಗೆ ರೆಡಿಯಾಗಿದೆ. ಶ್ವಾನಗಳನ್ನ ಮುಂದಿಟ್ಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ. ಆದ್ರೆ ಪ್ರಪಂಚದ ಯಾವುದೇ ಮೂಲೆ ಮೂಲೆಗೆ ಹೋದ್ರೂ ಕೂಡ ಶ್ವಾನ ಪ್ರಿಯರು ಇದ್ದೇ ಇರ್ತಾರೆ. ಅವರಿಗೆ ಇಂತಹ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಚಿತ್ರದ ಚಿತ್ರೀಕರಣ ಮುಗಿದು ಡಬ್ಬಿಂಗ್ ನಡೀತಾ ಇದೆ. ಕಲಾವಿದರು ಬಂದು ತಮ್ಮ ಪಾತ್ರಗಳಿಗೆ ಡಬ್ ಮಾಡೋದು ಬೇರೆ ಮಾತು. ಅದೇ ಈ ಸಿನಿಮಾದಲ್ಲಿ ನಟಿಸಿರುವ ಶ್ವಾನ ಕೂಡ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಕಾಣಿಸ್ಕೊಂಡಿದೆ. ಇಡೀ ಸಿನಿಮಾದಲ್ಲಿ ಸಾಕಷ್ಟು ಎಮೋಷನ್ ಸೀನ್ಗಳು ಇವೆ. ಈ ಸಿನಿಮಾಗೆ ಡಾಗ್ ವಿಶೇಷವಾಗಿ ಸಿಂಬಾ ರೆಕಾರ್ಡಿಂಗ್ ಸ್ಟುಡಿಯೋಗೆ ಬಂದು ತನ್ನ ಪಾತ್ರಕ್ಕೆ ತಾನೇ ಡಬ್ ಮಾಡ್ತಾ ಇದೆ. ಇಡೀ ಸಿನಿಮಾದಲ್ಲಿ ಸಿಂಬಾನ ಒರಿಜಿನಲ್ ಸೌಂಡ್ ಕಾಣಿಸಿಕೊಳ್ಳಲಿವೆ. ಕೇವಲ ಬೊಗಳುವ ದೃಶ್ಯವನ್ನ ಡಬ್ಬಿಂಗ್ ಮಾಡೋದಕ್ಕೆ ಯಾಕೆ ಸಾಹಸ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಡಬ್ಬಿಂಗ್ ಅಂದ್ರೆ ಕೇವಲ ಮಾತಲ್ಲ, ಎಲ್ಲೆಲ್ಲ ಶ್ವಾನ ಬೊಗಳ್ಬೇಕೋ ಆ ಎಲ್ಲ ಜಾಗದಲ್ಲಿ ಸಿಂಬಾನಿಂದಲೇ ಧ್ವನಿಯನ್ನ ರೆಕಾರ್ಡ್ ಮಾಡ್ಲಾಗ್ತಾ ಇದೆ. ಎಮೋಷನಲ್ ಸೀನ್ಗಳಲ್ಲೂ ಸಿಂಬಾ ಡಬ್ಬಿಂಗ್ ಮಾಡ್ತಾ ಇದೆ. ಪ್ರತಿ ಜಾತಿಯ ನಾಯಿಯದು ಒಂದೊಂದು ರೀತಿ ಸೌಂಡ್ ಇರುತ್ತೆ. ಹಾಗಾಗಿಯೇ ಗುಂಡನ ಪಾತ್ರ ಮಾಡಿರೋ ಸಿಂಬಾನಿಂದಲೇ ಡಬ್ಬಿಂಗ್ ಮಾಡಿಸಲಾಗ್ತಾ ಇದೆ. ಡಾಗ್ ಕೈಲಿ ಡಬ್ಬಿಂಗ್ ಮಾಡಿಸ್ತಾ ಇರೋದು ಈ ಸಿನಿಮಾ ತಂಡದವರೇ ಮೊದಲನ್ಬಹುದು. ಹಿಂದಿನ ಪಾರ್ಟ್ 1 ಚಿತ್ರದಲ್ಲೂ ನಾಯಿಯಿಂದಲೇ ಡಬ್ಬಿಂಗ್ ಮಾಡಿಸಲಾಗಿತ್ತು. ಆದ್ರೆ ಅದು ಕೆಲವೇ ಕೆಲವು ದೃಶ್ಯಗಳಲ್ಲಿ ಮಾತ್ರ ಆಗಿತ್ತು. ಪಾರ್ಟ್ 2 ನ ಇಡೀ ಸಿನಿಮಾದಲ್ಲಿ ಡಾಗ್ ಸಿಂಬಾನೇ ಡಬ್ ಮಾಡ್ತಾ ಇರೋದು ಚಿತ್ರದ ಮತ್ತೊಂದು ವಿಶೇಷ. ಸದ್ಯ ಡಬ್ಬಿಂಗ್ ಹಂತದಲ್ಲಿದ್ದು ಡಿಐ ಹಾಗೂ RR ಕೆಲಸ ಆಗ್ಬೇಕಿದೆ. ವಿಶೇಷ ಅಂದ್ರೆ ಬಹಳ ದಿನಗಳ ಬಳಿಕ RP Patnaik ಸಂಗೀತ ನೀಡಿದ್ದಾರೆ. ಋತ್ವಿಕ್ ಮುರಳೀಧರ್ ಅವರ ಹಿನ್ನೆಲೆ ಸಂಗೀತವಿದೆ. ನಾನು ಮತ್ತು ಗುಂಡಾ 2 ಸಿನಿಮಾಗೆ ನಿರ್ದೇಶಕ ರಘು ಹಾಸನ್ ಆಕ್ಷನ್ ಕಟ್ ಹೇಳ್ತಾ ಇದ್ದು, ಈ ಸಿನಿಮಾ ಕನ್ನಡ, ತೆಲುಗು, ಹಿಂದಿ ಸೇರಿ 5 ಭಾಷೆಗಳಲ್ಲಿ ತೆರೆಗೆ ಬರ್ತಾ ಇದೆ.